ನಮಸ್ಕಾರ ವೀಕ್ಷಕರೇ, ಸ್ವಾಗತ ಕನ್ನಡ DriveSpark. It's me Giri. And ಇವತ್ತು ಈ ವಿಡಿಯೋಲಿ ನಾವು ಯಾವ್ದ್ರ ಬಗ್ಗೆ ನೋಡ್ತಾ ಇದೀವಿ ಅಂದರೆ, ಯಾವುದೋ ಒಂದು ಗಾಡಿ ಬಗ್ಗೆ ನಾವು ನೋಡ್ತಾ ಇಲ್ಲ, ಬಟ್ ಇದು ಒಂದು ಪರ್ಫಾರ್ಮೆನ್ಸ್ ಪಾರ್ಟ್ ಅಂತಲೇ ಹೇಳ್ಬೋದು, ಇಲ್ಲ one of the performance part ಅಂತಲೇ ಹೇಳ್ಬೋದು. ಸೊ ನಾವು ಬಂದ್ಬಿಟ್ಟು ಒಂದು ಏರ್ ಫಿಲ್ಟರ್ ಬಗ್ಗೆ ಈ ವಿಡಿಯೋಲಿ ಮಾತಾಡೋಣ ಅಂತ ಇದ್ದೀನಿ. ಸೊ ಯಾವ ಏರ್ ಫಿಲ್ಟರ್ ಅಂದರೆ K&N. ಹಲವಾರು ಜನ ಕೇಳಿರ್ತೀರ, ಅದು ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಗಾಡಿ ಇಟ್ಟಿರೋರೆಲ್ಲ ಇದನ್ನ ಖಂಡಿತ ಕೇಳಿರ್ತೀರ. ಸೊ ಆ ರೀತಿಯಲ್ಲಿ ಜಿಮ್ನಿ ಅನ್ನೋ ಗಾಡಿಯಲ್ಲಿ, ಸೊ ಜಿಮ್ನಿ ಗಾಡಿಯಲ್ಲಿ ಬಂದ್ಬಿಟ್ಟು ನಾವು ಸ್ಟಾಕ್ ಫಿಲ್ಟರ್ನ ರೀಪ್ಲೇಸ್ ಮಾಡಿ ಈ K&N ಫಿಲ್ಟರ್ನ ಯೂಸ್ ಮಾಡಿ ಅದರಲ್ಲಿ ಏನಾದರೂ ಔಟ್ಪುಟ್ ಚೇಂಜಸ್ ಇದೆಯಾ, ಪರ್ಫಾರ್ಮೆನ್ಸ್ ಚೇಂಜಸ್ ಇದೆಯಾ, ಜೊತೆಗೆ ಅದು ಎಷ್ಟು ಈಸಿಯಾಗಿ DIY ಅಂತಾರೆ, do it yourself. So ನಾವೇ ಅದನ್ನ ಹೆಂಗೆ ಈಸಿಯಾಗಿ ಚೇಂಜ್ ಮಾಡ್ಕೋಬೋದು ಅಂತ ಈ ವಿಡಿಯೋಲಿ ನಾನು ನಿಮಗೆ ತೋರಿಸ್ತೀನಿ. ಸೊ ಇದು ಆಲ್ರೆಡಿ ನಾನು ಆಚೆ ಪರ್ಫಾರ್ಮ್ ಮಾಡಿದ್ದೀನಿ, ಬಟ್ ಆ ಟೈಮಲ್ಲಿ ಶೂಟ್ ಮಾಡೋಕ್ಕಾಗಿಲ್ಲ. ಬಟ್ ನಾನು ನಿಮಗೆಲ್ಲ ವಿಜುವಲ್ಸಲ್ಲಿ ನೀವು ಖಂಡಿತ ಈ ವಿಡಿಯೋ ನೋಡ್ತೀರಾ. ಸೊ ಸ್ಟಾರ್ಟಿಂಗ್ K&N ಬಂದ್ಬಿಟ್ಟು ಹಲವಾರು ಫಿಲ್ಟರ್, ಆಯಿಲ್ ಫಿಲ್ಟರ್ ಆಗಲಿ, ಇಲ್ಲ ಏರ್ ಫಿಲ್ಟರ್ ಆಗಲಿ, ಇಲ್ಲ inter oil filter, cars, trucks, ಈ ಥರ ಹಲವಾರು ಪರ್ಫಾರ್ಮೆನ್ಸ್ ಫಿಲ್ಟರ್ಸ್ ಅವ್ರ ಹತ್ರ ಇದೆ. K&N ಹಲವಾರು ಜನ ಈ ಫಿಲ್ಟರ್ಗೆ ಮೂವ್ ಆಗೋಕ್ಕೆ ಮೇನ್ ರೀಸನ್ ಏನಂತ ನೋಡಿದ್ರೆ, ಇದು ಬಂದ್ಬಿಟ್ಟು ಒಂದು ವಾಷಬಲ್ ಆ್ಯಂಡ್ ರೀಯೂಸಬಲ್ ಫಿಲ್ಟರ್. ಯಾಕಂದರೆ ನಮ್ಮ ಸ್ಟಾಕ್ ಫಿಲ್ಟರ್ಸ್ ಎಲ್ಲ ನೋಡಿದ್ರೆ ನಾವು ಇಷ್ಟು ಕಿಲೋಮೀಟ್ರಿಗೆ ಹಂಗಿಲ್ಲ ಅಂದರೆ ವರ್ಷಕ್ಕೆ ಒಂದ್ಸಲಿ ಆ ಥರ ಚೇಂಜ್ ಮಾಡಿಬಿಡ್ತೀವಿ. ಬಟ್ ಇದು ಬಂದ್ಬಿಟ್ಟು ಇವರು ಈ ಬಾಕ್ಸ್ ಮೇಲೇ ಹಾಕಿದ್ದಾರೆ, ಇದು ಒಂದು life time engine air filter ಅಂತ. ಸೊ ಇದನ್ನ ಬಂದು ನೀವು ರೀಯೂಸ್ ಮಾಡೋದು ಹೆಂಗಂದರೆ, ನೀವು ಅದು ಪ್ರೊಸೀಜರಾಗಿ ಒಂದು ಆಯಿಲ್ ಸ್ಪ್ರೇ ಮಾಡಿ ಅದನ್ನ ವಾಷಬಲ್ ಮಾಡಿ ಕ್ಲೀನಾಗಿ ಮೇಂಟೈನ್ ಮಾಡಿದರೆ ಇದೊಂದು ಲೈಫ್ ಟೈಮ್ ಏರ್ ಫಿಲ್ಟರ್ ಆಗಿರುತ್ತೆ ನಿಮ್ಗೆ ಖಂಡಿತ. ಸೊ ಇನ್ ಬಿಟ್ವೀನ್ ಕ್ಲೀನ್ಗೆ ಎಷ್ಟು ಕಿಲೋಮೀಟರ್ ಓಡಿಸ್ಬೋದಪ್ಪ ಅಂತ ನೀವು ಕೇಳಿದ್ರೆ, ಖಂಡಿತ ನನಗೆ ಅದು ನೋಡಿದಾಗ ತುಂಬಾ ಶಾಕ್ ಆಗಿತ್ತು. 75,000 ಮೈಲ್ಸ್ ನೀವು ಯೂಸ್ ಮಾಡ್ಬೋದು ಇನ್ ಬಿಟ್ವೀನ್ ಕ್ಲೀನ್ ಮಾಡೋಕ್ಕೆ ಮಧ್ಯ. ಸೊ 75,000 ಮೈಲ್ಸ್ ಆಗಿದ್ಮೇಲೆ ನೀವು ಅದನ್ನ ಕ್ಲೀನ್ ಮಾಡಿದ್ರೆ ಸಾಕು. ಸೊ ಅಷ್ಟು ಈಸಿಯಾಗಿ ಆಲ್ರೆಡಿ ನಿಮ್ಗೆ ಗೊತ್ತು, ನಮ್ಮದು ಪೊಲ್ಯೂಷನ್ ಅನ್ನೋದು ತುಂಬಾ ಜಾಸ್ತಿ ಇದೆ. ಈ ಪೊಲ್ಯೂಷನಲ್ಲೂ ಅಲ್ಲಿ ಬಂದ್ಬಿಟ್ಟು ಬ್ರೀತ್ ಮಾಡೋಕ್ಕೆ ಸಾಧ್ಯತೆ ಇದೆ. 75,000 ಮೈಲ್ಸ್ ಅಂದರೆ ನಿಜವಾಗ್ಲೂ it's A performance ಅಂತಲೇ ಹೇಳ್ಬೋದು. ಸೊ ಇದರ ಕೇಸಿಂಗ್ ನೋಡಿದ್ರೆ ಸ್ಟಾಕ್ ಫಿಲ್ಟರ್ಗಿಂತ ಇದ್ರಲ್ಲಿ ಸ್ವಲ್ಪ ಸಾಫ್ಟ್ ಆಗಿದೆ. ಸ್ಟಾಕ್ ಫಿಲ್ಟರಲ್ಲಿ ನಮ್ಗೆ ಸ್ವಲ್ಪ ಅದು ಹಾರ್ಡ್ ಅನಿಸುತ್ತೆ. ಬಟ್ ಹೊರಗಡೆ ಇರೋ ಮೆಟೀರಿಯಲ್ ನೀವು ನೋಡಿದ್ರೆ ಇದು ಬಂದ್ಬಿಟ್ಟು ಒಂದು ಸಿಲಿಕಾನ್ ಕಾಟನ್ ಫ್ಯಾಬ್ರಿಕ್ ಇಲ್ಲ ಮೈಕ್ರೋಫೋಬಿಕ್ ಚಿಕ್ಕ ಚಿಕ್ಕ ಸಣ್ಣ ಪುಟ್ಟದ ಯೂಸ್ ಮಾಡಿದ್ದಾರೆ. ಸೊ ಅದರಿಂದ ಈ ಟೆಕ್ಸ್ಚರ್ ಚೆನ್ನಾಗಿದೆ. ಅದೇ ಥರ ಇದು ಚೇಂಜ್ ಮಾಡೋದು ಹೆಂಗಂತ ನೋಡಿದ್ರೆ, ನಾವು ಬಾನೆಟ್ ಓಪನ್ ಮಾಡಿದಾಗ ನಿಮಗೆ ಮೇಲೇ ಜಿಮ್ನಿಯಲ್ಲಿ ನಿಮ್ಗೆ ಆರಾಮಾಗಿ ಗೊತ್ತಾಗುತ್ತೆ, ಮೇಲೆ ಒಂದು ಏರ್ ಬಾಕ್ಸ್ ಕೊಟ್ಟಿರ್ತಾರೆ. ಸೊ ಏರ್ ಬಾಕ್ಸ್ ರಿಮೂವ್ ಮಾಡೋಕ್ಕೆ ಎರಡು ಥರ ಸಾಧ್ಯತೆಗಳಿದೆ. ಒಂದು ಬಂದ್ಬಿಟ್ಟು ನಿಮಗೆ ಬೋಲ್ಟ್ ಮಾಡಿರ್ತಾರೆ, ಸೊ ಅದಕ್ಕೆ ನಿಮಗೆ ಏನಾದರೂ ಒಂದು ಟೂಲ್ ಬೇಕಾಗಿರುತ್ತೆ ರಿಮೂವ್ ಮಾಡೋಕ್ಕೆ. ಬಟ್ ಜಿಮ್ನಿಯಲ್ಲಿ ಬಂದ್ಬಿಟ್ಟು ಜಸ್ಟ್ ಒಂದು 4 ಲಾಕ್ಸ್ ಮಾತ್ರ ಕೊಟ್ಟಿದ್ದಾರೆ. ಆ 4 ಲಾಕ್ ನೀವು ಓಪನ್ ಮಾಡಿ ಆರಾಮಾಗಿ ಹೊರಗಡೆ ಇರೋದು ಆ ಸ್ಟಾಕ್ ಫಿಲ್ಟರ್ನ ನೀವು ಎತ್ಬಿಟ್ಟು ನಾವು K&N performance ಫಿಲ್ಟರ್ನ ನಾವು ಈಸಿಯಾಗಿ ಅದರಲ್ಲಿ 2 ಲ್ಯಾಚ್ ಕೊಟ್ಟಿರ್ತಾರೆ. ಆ ಸಾಕೆಟಲ್ಲಿ ನೀವು ಕರೆಕ್ಟಾಗಿ ಕೂರಿಸ್ಬಿಟ್ಟು ಆರಾಮಾಗಿ ಕ್ಲೋಸ್ ಮಾಡಿ ಆ 4 ಲಾಕ್ಸ್ ನೀವು ಹಾಕ್ಬಿಟ್ರೆ ಚೆನ್ನಾಗಿರುತ್ತೆ. ಸೊ ಹಂಗೆ ಈ ಬಾಕ್ಸಲ್ಲಿ ಹಲವಾರು ಬೇರೆ ವಿಷಯಗಳಿದೆ. ಅದೇನಂತ ನೋಡಿದ್ರೆ ನಿಮಗೆ ಒಂದು ಸ್ಟಿಕ್ಕರ್ ಕೊಟ್ಟಿದ್ದಾರೆ. ಅದೇನಂತ ನೋಡಿದ್ರೆ do not discard ಅಂತ ಒಂದು ಸ್ಟಿಕ್ಕರ್ ಕೊಟ್ಟಿದ್ದಾರೆ. ಸೊ ಇದು ಬಂದು ನಿಮ್ಮ ಏರ್ ಬಾಕ್ಸ್ ಮೇಲೆ ಹಾಕಿದ್ರೆ if in case ನೀವು ಗಾಡಿ ಸರ್ವಿಸ್ ಬಿಟ್ಟರು ಅವ್ರಿಗೆ ಅದು ಗೊತ್ತಾಗುತ್ತೆ ನೀವು ಒಂದು ಪರ್ಫಾರ್ಮೆನ್ಸ್ ಫಿಲ್ಟರ್ ಯೂಸ್ ಮಾಡ್ತಾ ಇದ್ದೀರಾ, ಅದನ್ನ ನಾವು ರೀಪ್ಲೇಸ್ ಮಾಡೋದು ಬೇಡ ಅಂತ ಆರಾಮಾಗಿ ಗೊತ್ತಾಗುತ್ತೆ. ಅದೇ ಥರ ಜೊತೆಗೆ ಒಂದು K&N ಅಂತ ಒಂದು ಸ್ಟಿಕ್ಕರ್ ಕೊಟ್ಟಿದ್ದಾರೆ. ಸೊ ಅದು ನಮ್ಮ ಗಾಡಿಯ ಎಕ್ಸ್ಟೀರಿಯರ್ ಬಾಡಿಯಲ್ಲಿ ನೀವು ಎಲ್ಲಿ ಬೇಕಾದರೂ ಸ್ಟಿಕ್ ಮಾಡ್ಕೋಬೋದು. ಸೊ ಬೇರೆಯವ್ರು ಅದನ್ನ ನೋಡುವಾಗ ಆರಾಮಾಗಿ ಗೊತ್ತಾಗುತ್ತೆ ನೀವು ಒಂದು ಪರ್ಫಾರ್ಮೆನ್ಸ್ ಪಾರ್ಟ್ ಯೂಸ್ ಮಾಡಿದ್ದೀರಾ, ಇದರಲ್ಲಿ ನೀವು ಯೂಸ್ ಮಾಡ್ತಾ ಇರೋದು K&N sticker ಅಂತ. ಅದ್ರ ಜೊತೆಗೆ ಈ ಕಾರ್ಡಲ್ಲಿ ಬೇರೆ ಯಾವ ಥರ ಫಿಲ್ಟರ್ಸ್ ಇದೆ ಅಂತ ಒಂದು ಮ್ಯಾನ್ಯಲ್ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಹಿಂದೆ ಮೇಯ್ನ್ ಆಗಿ ನೋಡೋದು ವೆಯ್ಟ್ ಅಂತ ಒಂದು ಹಾಕಿದ್ದಾರೆ. ಅದು ಏನಕ್ಕಂತ ನೋಡಿದ್ರೆ ನೀವು ಇದರ ವಾರಂಟಿನ ಹೆಂಗೆ ಕ್ಲೇಮ್ ಮಾಡ್ಬೋದು ಅಂತ ರಿಜಿಸ್ಟ್ರೇಷನ್ ಪ್ರಾಸೆಸ್ ಎಂಟೈರ್ ಆಗಿ ಆ ಲಿಸ್ಟಲ್ಲಿ ಕೊಟ್ಟಿದ್ದಾರೆ. ಸೊ ಇದೆಲ್ಲ ಬಂದ್ಬಿಟ್ಟು ಈ ಬಾಕ್ಸಲ್ಲಿರೋ ವಿಷಯಗಳು, ಪ್ಲಸ್ ಅದು ಎಲ್ಲೆಲ್ಲಿ ಯೂಸ್ ಮಾಡಬೇಕಂತ ಹೇಳಿದ್ದೀನಿ, ಪ್ಲಸ್ ಹೆಂಗನ್ನ ನಾವು ಈಸಿಯಾಗಿ ರಿಮೂವ್ ಮಾಡಿ ಚೇಂಜ್ ಮಾಡ್ಬೋದು ಅಂತಲೂ ಹೇಳಿದ್ದೀನಿ. ಸೊ ಇದರ ಪರ್ಫಾರ್ಮೆನ್ಸ್ ಹೆಂಗಿತ್ತು ಚೇಂಜ್ ಮಾಡಿದ್ಮೇಲೆ ಅಂತ ಹೇಳಕ್ಕೆ ಮುಂಚೆ ನಿಮಗೆ ಇದರ ಸೌಂಡು ಬಿಫೋರ್ ಆ್ಯಂಡ್ ಆಫ್ಟರ್ ಹೆಂಗಿದೆ ಅಂತ ನಾನು ಹೇಳ್ತೀನಿ. ಸೊ ಇವಾಗ ನೀವು ಕೇಳೋದು ಬಂದ್ಬಿಟ್ಟು ಸ್ಟಾಕ್ ಫಿಲ್ಟರ್ ಸೌಂಡು. ಸೊ ಕೇಳಿದ್ರಲ್ಲ, ಇದು ಬಂದ್ಬಿಟ್ಟು ಒಂದು ಸ್ಟಾಕ್ ಏರ್ ಫಿಲ್ಟರ್ ಸೌಂಡು. ಇವಾಗ ನೀವು ಕೇಳೋದು ಬಂದ್ಬಿಟ್ಟು K&N air filter sound. So ಕೇಳಿದ್ರಲ್ಲ, ಮೋಸ್ಟ್ ಪ್ರಾಬಬ್ಲಿ ನಿಮಗೆ ವಿಡಿಯೋಲಿ ತುಂಬಾ ಮೈಲ್ಡಾಗಿ ಚೇಂಜ್ ಗೊತ್ತಾಗಿರುತ್ತೆ, ಬಟ್ ಲೈವ್ ಆಗಿ ನೋಡಿದಾಗ ಸ್ವಲ್ಪ ಸೌಂಡಲ್ಲಿ ನನ್ನ ಡಿಫ್ರೆನ್ಸು ನನಗನ್ನಿಸ್ತು. ಸೊ ಇವಾಗ ಇದು ಹಾಕಿದ ಮೇಲೆ ಒಂದು ಚಿಕ್ಕ ಡ್ರೈವ್ ಮಾಡಿದೆ. ಸೊ ಆವಾಗ ನನಗೆ ಹೆಂಗೆ ಅನಿಸ್ತು ಅಂದರೆ ಮೇಜರ್ ಡಿಫ್ರೆನ್ಸು ಹಾರ್ಸ್ ಪವರಲ್ಲಿ ಇಲ್ಲ ಟಾರ್ಕಲ್ಲಿ ಇದೆ ಅಂತ ಹೇಳೋಕ್ಕಾಗಲ್ಲ. ಬಟ್ ನನಗೆ ಲೋ ಟಾರ್ಕಲ್ಲಿ, ಲೋ ಎಂಡ್ ಟಾರ್ಕಲ್ಲಿ ಒಂದೇ ಒಂದು ಡಿಫ್ರೆನ್ಸ್ ಗೊತ್ತಾಯಿತು, ಸ್ವಲ್ಪ ಸ್ಮೂತ್ನೆಸ್ ನನಗೆ ಗೊತ್ತಾಯಿತು. ಸೊ ಆ ಫಿಲ್ಟರ್ ನಮ್ಮ ಗಾಡಿ ಬ್ರೀತ್ ಮಾಡೋದು ಎಷ್ಟು ಈಸಿಯಾಗಿದೆ ಅಂತ ಒಂದು ಲೋ ಎಂಡ್ ಟಾರ್ಕಲ್ಲಿ ಚೆನ್ನಾಗಿ ಗೊತ್ತಾಯಿತು. ನಾನು ಇವಾಗ ಇನಿಷಿಯಲಾಗಿ ಬರೀ 0 to 60 ಮಾಡಿದ್ದೆ, ತುಂಬ ಪುಷ್ ಮಾಡೋಕ್ಕೆ ಹೋಗಿಲ್ಲ, ಯಾಕಂದರೆ ನಾನು ಒಂದು ಟ್ರಾಫಿಕ್ ರೋಡ್ಸಲ್ಲಿ ಓಡಿಸಿದೆ. ಪರ್ಫಾರ್ಮೆನ್ಸ್ ವೈಸ್ ಇವ್ರು ಕ್ಲೇಮ್ ಮಾಡೋದೇನೆಂದರೆ around and approximately 1 point change ಬಂದು ನಿಮಗೆ ಟಾರ್ಕಲ್ಲಿ ಚೇಂಜ್ ಇರುತ್ತೆ ಅಂತ ಹೇಳಿದರೆ, ಬಟ್ ನಾವು ಅದನ್ನ ಡೈನೋ ಟೆಸ್ಟ್ ಮಾಡಿದೆ ನಾನು ಏನೂ ಗ್ಯಾರಂಟಿಯಾಗಿ ನಿಮ್ಗೆ ಹೇಳೋಕ್ಕಾಗಲ್ಲ. ಬಟ್ ಆ ಥರದಲ್ಲೇ ಇದನ್ನ ಬಂದ್ಬಿಟ್ಟು ಒಂದು 0 to 100 test ಮಾಡಿ ನೋಡೋಣ ಸ್ಟಾಕ್ ಫಿಲ್ಟರಲ್ಲಿ, ಅದೇ ಥರ ಒಂದು K&N ಫಿಲ್ಟರಲ್ಲಿ ಅಂತ. ಸೊ ಅವಾಗ ಸೆಕೆಂಡ್ಸಲ್ಲಿ ಏನಾದರೂ ಇಂಪ್ರೂವ್ಮೆಂಟ್ ಇದೆ ಅಂತ ನೋಡ್ಬಿಟ್ಟು ಖಂಡಿತ ಅದ್ರ ಬಗ್ಗೆ ಒಂದು ವೀಡಿಯೋ ನಾನು ನಿಮ್ಗೆ ಹಾಕ್ತೀನಿ. ಸೊ ಇವಾಗ ಈ reusable life time K&N air filter ಬಗ್ಗೆ ನಿಮ್ಗೆ ಏನು ಅನಿಸ್ತು? If in case ನಿಮ್ಮಲ್ಲಿ ಯಾರಾದರೂ ಈ ಪರ್ಫಾರ್ಮೆನ್ಸ್ ಏರ್ ಫಿಲ್ಟರ್ ಯೂಸ್ ಮಾಡ್ತಾ ಇದ್ದರೆ ನಿಮ್ಮ ಎಕ್ಸ್ಪೀರಿಯನ್ಸ್ನು ನನ್ನ ಜೊತೆ ಕಮೆಂಟ್ ಸೆಕ್ಷನಲ್ಲಿ ಶೇರ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೆ ಕನ್ನಡ DriveSpark channel subscribe ಮಾಡಿ. It's me Giri signing off. ಮತ್ತೊಮ್ಮೆ ಇನ್ನೊಂದು ವಿಡಿಯೋ ಖಂಡಿತ ಸಿಗೋಣ. Until then stay safe and drive safe.